ಹಲೋ, ನಾನ್ ಸೂರಜ್.
ಹಾ, ನಾನ್ ರಿಷಾ.
ಮೋಸ್ಟ್ಲಿ ನೀನ್ ರಾಶಿಕಾ ಅಂತ ಹೇಳ್ಬೇಕಂತಿದ್ಯ ಅನ್ಸುತ್ತೆ.
ಇಲ್ಲ ಇಲ್ಲ, ಅದು ಹೋದ್ ವಾರ. ಇವಾಗ ನಾನ್ ರಿಷಾ.
ಸರಿ ಹೇಳು.
ನಾನೇನ್ ಹೇಳಿ, ನೀನ್ ಫೋನ್ ಮಾಡಿದ್ದು, ನೀನ್ ಹೇಳು ಫಸ್ಟ್.
ನೀನ್ ಹಿಂಗೆ ಜೋರಾಗಿ ಮಾತಾಡಿದ ತಕ್ಷಣ ಕ್ಯಾಮ್ರಾ ಎಲ್ಲ ನಿನ್ ಮೇಲೆ ಫೋಕಸ್ ಆಗ್ಬಿಡುತ್ತೆ ಅನ್ನೋ ಭ್ರಮೇಲಿ ಇರ್ತೀಯ ನೀನು.
ಕೊಡೋಣ ಕೊಡೋಣ, ಇವತ್ತು ಫುಲ್ ಡೇ ಶಿಫ್ಟ್ ಕೊಡೋಣ. ಏನ್ ಮಾಡೋದು, ನಂಗೆ ಸಿಗೋರೆಲ್ಲ ಬರೀ ತಲ್ದಂಗೋರೆ ಆಗ್ಬಿಟ್ಟವ್ರೆ.
ನೀನು ಎಲ್ಲಾರ್ಗೂ ತಲ್ದೆಂಗ ಅಂತ್ಯ, ಆದ್ರೆ ನಿನ್ಗೆ ಗೊತ್ತಿಲ್ಲ ನಿನ್ ತಲ್ದೆಂಗ ಪ್ರೋ ಮ್ಯಾಕ್ಸ್ ಅಂತ.
ಓ ಅಣೋ, ನಾ ನಿಮ್ಮ ಅಭಿಮಾನಿ ಅಣೋ. ನಂಗ್ ಗೊತ್ತು ನೀವೆಲ್ಲ ಹಿಂಗೆ ಆಡೋದು, ಅದಕ್ಕೆ ನಾನು ಅವತ್ತಿನ ಕಳ್ಳುನ್ ನಂಬರು ಮಳ್ಳುನ್ ನಂಬಲ್ಲ.
ನಾನು ಅಷ್ಟೇ, ಮಳ್ಳುನ್ ನಂಬುದ್ರು ಮಿಂಡಿನ್ ನಂಬಲ್ಲ.
ಓ ಅಣೋ, ಇವಾಗ ಡೇ ಶಿಫ್ಟ್ ಅಲ್ಲ, full night shift, non stop ಒಡಿ ಒಡಿ. ಹಾ, ಅದಕ್ಕೆ ನೀನ್ ಫಸ್ಟ್ 2 ವಾರ ಕಳ್ಕೊಳ್ಳಂಗ್ ಇದ್ಬಿಟ್ಟು ಇವಾಗ ಮಳ್ಳ ಮಳ್ಳ ಮಂಚಕ್ಕೆ ಕಾಳು ಅಂದ್ರೆ 3 ಮತ್ತೊಂದು ಒಂದಂತೆ. ನಾನ್ 2 ಮತ್ತೆರಡು ಅಂತೀನಿ ಅಣ್ಣ, 5ರಲ್ಲಿ 1 ಮೈನಸ್ ಅನ್ಬೋದು. ಏ, ನೀನ್ ಎಷ್ಟಲ್ಲೇ ಇರ್ಬೇಕು ಅಷ್ಟಲ್ಲೇ ಇರು.
ನಾನ್ ಅಷ್ಟಲ್ಲೇ ಇದೀನಿ.
ಏ, ನಿಂಗ್ ಮಾತಾಡಕ್ ಇಷ್ಟ ಇದೆ ಮಾತಾಡು, ಇಲ್ಲಾಂದ್ರೆ ಮಾತಾಡಬೇಡ.
ನಂಗ್ ಮಾತಾಡ್ತೀನಿ.
ಏ, ನಿಂಗೇನ ಇವಾಗ ನಿಂಗ್ ಕಾಲ್ ಕರ್ಕೊಂಡ್ ಜಗಳಕ್ ಬರ್ತಿದ್ಯೇನೋ? ಏಯ್,
ಕ್ಲೀನ್ ಆಗಿ ಮಾತಾಡು, ಅದೇ ಮಾತು ಮುಂಚೆ ಏ, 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 ಏ ಅಂತೀಯ.
ಕೊಡು ಕೊಡು ಸೂರಜ್ ಅಣ್ಣ, ಸರಿ ಕೊಡ್ತಾ ಇದ್ಯಾ? ಏ, ನನ್ನ ಇಷ್ಟ ಕಣೋ, ನಾನ್ ಹಂಗೆ ಮಾತಾಡ್ತೀನಿ, ನೀನ್ ಯಾರೋ ನಂಗೆ ಹೆಂಗ್ ಮಾತಾಡ್ಬೇಕಂತ ಹೇಳಕ್ಕೆ?
ನಾನು ಸೂರಜ್, SURAJ, Suraj.
Suraj ಆಗ್ಬಿಟ್ರೆ ನಾನೇನೋ ಮಾಡ್ಲಿ, ಎದೆ ಮೇಲೆ ಅಚ್ಚೆ ಹಾಕ್ಸ್ಕೊಳ್ಳೇನಾ?
ಬೇಕಾದ್ರೆ ಹಾಕಿಸ್ಕೊ, ನಂಗೇನ್ ಹೇಳ್ತೀಯಾ?
ಏ, ನಿಂಗ್ ಯಾರ ಹತ್ರ ಹೆಂಗ್ ಮಾತಾಡಕ್ಕಂತ ಗೊತ್ತಿಲ್ವೇನೋ?
ನಾನ್ ಚೆನ್ನಾಗೇ ಮಾತಾಡ್ತೀನಿ, ಈ ಕಿರ್ಚೋದೆಲ್ಲ ನೀನ್ ನಿಮ್ ಮನೇಲಿ ಇಟ್ಕೋ.
ನೀ ಇಟ್ಕೋ ನಿಮ್ಮ ಮನೇಲಿ, ಬಿಗ್ ಬಾಸ್ ನಿಮ್ ಮನೇನೇನೋ?
ನಾನೆಲ್ಲ ಇದೆ ನಮ್ಮನೆ ಅಂತ.
ಮತ್ ನಿಮ್ಮ ಮನೆ ಇಟ್ಕೋ ಅಂತ ಹೇಳಕ್ ನೀನ್ ಯಾರೋ?
ಸೂರಜ್, SURAJ, Suraj.
ಏ, ನಿನ್ ಜೊತೆ ಎಲ್ಲ ಮಾತಾಡಕ್ ನಂಗೆ ಇಷ್ಟ ಇಲ್ಲ ಕಣ, ಹೋಗಲಿ, ಕಾಲ್ ಕಟ್ ಮಾಡ್ತೀನಿ ಕಣ ನಾನು. ಹೋಗು ಅಂತ ಹೇಳ್ಬಿಟ್ಟು ನೀನೇ ಹೋಯ್ತಿದ್ಯಲ್ಲ ಕಾ. ನಿಂದೇನ್ ಮಧ್ಯದಲ್ಲಿ ನೀನ್ ಮುಚ್ಕೊಂಡ್ ಕೂತ್ಕೋ.
ಊಸರ್ವಳ್ಳಿ, ಓ ಊಸರ್ವಳ್ಳಿ, ಚಮಕಾಯಿಸ್ಬಿಟ್ಟಿಯಲ್ಲೇ ನನ್ನ ಚಮ್ಮಕ್ ಚೆಲ್ಲಿ.
ಈ ತರ ನಿನ್ನ ಬೇಡ ನೋಡಿದ್ದೇವೆ, ಬಂದ್ರೆ ಬೆಟ್ಟ ಹೋದ್ರೆ ಟಾಟಾ, ಟಾಪ್ ಟು ಬಾಟಮ್ ಗಂಚಲಿ.
ಹಾವಾದ್ರು ಕಚ್ಚಾಬಾರ್ದ, ಚೇಳಾದ್ರು ಕುಕ್ಕಬಾರ್ದ.
ಹೊಟ್ಟಿಯ ನೋವು ಬಂದ್ರು ಹಟ್ಟಿಯ ಇಳಿಯಬಾರ್ದ, ನಾಕಾರು ದ್ವಾರ ಬಂದು.
ಹಲೋ.
ಹೇಳ್ ಮಚ್ಚ.
ಮಚ್ಚ, ಅರ್ಜೆಂಟ್ ಗಾಡಿ ಬೇಕಿತ್ಲು.
ಗಾಡಿನ ಇಲ್ವಲ್ಲ ಮಚ್ಚ, ನಾನ್ ನಮ್ಮ ಅಜ್ಜಿ ಮನೇಲಿದ್ದೀನಿ, ಗಾಡಿ ನಮ್ಮ ಮನೇಲಿ ಐತೆ.
ಹೌದಾ, ಹಂಗೆ ಇರೋ ನಿಮಿಷ.
ಅಯ್ಯೋ ಬೇವರ್ಸಿ ಬೋ ಮಗ್ನೆ, ನಿಮ್ಮ ಮನೇಲೆ ಬಾತ್ರೂಮ್ ಮಾಡಿ ಕೂತ್ಕೊಂಡು ಹೇಳ್ತಾ ಇದೀಯಾ? ನಿಮ್ಮ ಅಜ್ಜಿ ಮನೇಲಿ ಇದೆ ಅಂತ ತಲ್ದೆಂತ್ಯ ನನ್ಗೆ? ಕೊಡಂಗಿದ್ರೆ ಕೊಡ್ತೀನಿ ಅನ್ನು, ಇಲ್ಲ ಅಂದ್ರೆ ಇಲ್ಲ ಅನ್ನು, ಈ ತರ ಎಲ್ಲ ಶೂಟ್ ಹಾಕ್ಬಾರ್ದು.
ನಮ್ ಶಿಷ್ಯ ಏನ್ ಮಾಡ್ತಿರ್ಬೋದು, ಇರು ನೋಡೋಣ.
ಸ್ವಲ್ಪ ಡಿಪ್ರೆಷನ್ ಅಲ್ಲಿ ಇದ್ದೀನಿ, ಸೀರಿಯಸ್ ಆಗಿ ನಾನು ಡಿಪ್ರೆಷನ್ ಅಲ್ಲಿ ಇದ್ದೀನಿ, ನನಗೆ ಆಗ್ತಾ ಇಲ್ಲ ಇರಕ್ಕೆ.
ಹಲೋ,
ಏನ ಶಿಷ್ಯ ಅದು, ಮಕ್ಕಕ್ ಏಲ್ ಹಾಕೊಂಡ್ಬಿಟ್ಟಿದ್ಯಾ?
ಏಯ್, ಏನಲ್ಲ ಕಣಲೇ, ಅದು ಫೇಸ್ ಪ್ಯಾಕ್ ಅಲ್ಲೇ ಬೇವರ್ಸಿ.
ಫೇಸ್ ಪ್ಯಾಕ್? ನಾನ್ ಇವನೇನ್ ಗುರು ಇವರೆಲ್ಲ ಮಕ್ಕ ಕಚ್ಕೊಂಡ್ಬಿಟ್ಟವನೆ ಅನ್ಕಂಡೆ.
ಏಯ್, ಹೌದು, ನೀನ್ ನಂಗೆ ವಿಡಿಯೋ ಕಾಲ್ ಮಾಡಿಲ್ಲ, ಮಾಡಿದ್ರೆ ನಾರ್ಮಲ್ ಕಾಲ್. ನಿಂಗೆ ಹೆಂಗ್ ಗೊತ್ತಾಯ್ತು ನಾನು ಫೇಸ್ ಪ್ಯಾಕ್ ಹಾಕೊಂಡಿರೋದು?
ಅದೆಲ್ಲ ಹಂಗೆ, ನಾನ್ ಮಾಡ್ತೀನಿ ಇಕ್ಕು ಆಮೇಲೆ.
ಹಲೋ.
ಏ ಬೇವರ್ಸಿ ನನ್ ಮಗ್ನೆ, ಅಲ್ಕ ನನ್ ಮಗ್ನೆ, ತೊಟ್ಟಿ ನನ್ ಮಗ್ನೆ, ಮನೇಲಿ ಮಾಡಕ್ ಕೆಲ್ಸ ಇಲ್ವ ನಿಂಗೆ?
ಯಾಕೋ BSDK, ನಾನೇನ ಮಾಡ್ದೆ ನಿಂಗೆ?
ಇನ್ಸ್ಟಾಗ್ರಾಮ್ ಅಲ್ಲಿ ವೈಷ್ಣವಿ ಹುಡುಗಿಗೆ ಯಾಕೋ ಹಾಯ್ ಅಂತ ಮೆಸೇಜ್ ಹಾಕಿದ್ಯಾ?
ಬರೀ ಹಾಯ್ ಅಂತ ಅಲ್ವಾ ಮಚ್ಚ?
ಬೋಸ್ ಸುಡಿಕೆ ನಮ್ ಕಸಿನ್ ಸಿಸ್ಟರ್ ಅವ್ರಲೇ. ಅವ್ರಿನ್ನ ಮೆಸೇಜ್ ನೋಡಿಲ್ಲ, ನೋಡಕ್ ಮುಂಚೆ ಬ್ಯಾಕ್ ಮುಚ್ಕೊಂಡ್ ಡಿಲೀಟ್ ಮಾಡ್ಬಿಡು. ಅವ್ರಿನ್ನ ಮೆಸೇಜ್ ನೋಡಿಲ್ವಾ? ಮತ್ ನಿಂಗೆ ಹೆಂಗ್ ಗೊತ್ತಾಯ್ತು ನಾನು ಅವ್ರಿಗೆ ಮೆಸೇಜ್ ಮಾಡಿರೋದು? ನೀನ್ ಇನ್ಸ್ಟಾಗ್ರಾಮ್ ಅಲ್ಲಿ ಫೇಸ್ಬುಕ್ ಅಲ್ಲಿ ಯಾರ್ಯಾರ ಮೆಸೇಜ್ ಹಾಕ್ತೀಯೋ ಎಲ್ಲ ಗೊತ್ತಾಗುತ್ತೆ ನಂಗೆ.
ಎಲ್ಲ ಗೊತ್ತಾಗುತ್ತಾ? ಹೆಂಗೋ ಮಚ್ಚ?
ಅದನ್ನ ಸೋಷಿಯಲ್ ಮೀಡಿಯಾ ಹ್ಯಾಕಿಂಗ್ ಅಂತಾರೆ. ಮತ್ ಮೊನ್ನೆ ಮಾಡ್ದಲ್ಲ ಅದು, ಅದನ್ನ ಫೋನ್ ಕ್ಯಾಮ್ರಾ.
ಲಾ ಮಚ್ಚ, ಬೋರ್ ಹೊಡಿತಿದೆ, ಯಾವ್ದಾರ ಒಂದ್ ಸ್ಟೋರಿ ಹೇಳ.
ಸ್ಟೋರಿನಾ ಕೇಳಿಸ್ಕೊ. ಒಂದೂರಲ್ಲಿ ಒಬ್ಬ ರಾಜ ಇದ್ನಂತೆ.
ಹಾ, ಅವ್ನ್ ಬೀಜ ಇರಿಸ್ಕೊಂಡ್ ಸತ್ತೋದಂತೆ.
ತುಕ್
ತುಕ್ಕಲಿ ಸ್ಟೋರಿ ಅಲ್ಲ, ಮದರ್ ಡಿಫ್ರೆಂಟ್ ಡಿಫ್ರೆಂಟ್ ಆಗಿರೋದು ಹೇಳು ಯಾವ್ದಾರು.
ಡಿಫ್ರೆಂಟಾ? ಈಗ ಹೇಳ್ತೀನಿ ಕೇಳಿಸ್ಕೊ. ಈ ಸ್ಟೋರಿ ಹೆಸರು ಸೈಕ್ ಸ್ಟೋರಿ ಅಂತ. ಒಬ್ಬ ಮೂಗ ಮತ್ತೆ ಒಬ್ಳು ಕಿವಿಡಿ ತುಂಬಾ ಒಬ್ರನ್ನೊಬ್ರನ್ನ ಪ್ರೀತಿಸ್ತಾ ಇರ್ತಾರೆ. ಮೂಗ ಸೂಪರ್ ಆಗಿ ಆಡಾಡ್ತಾ ಇರ್ತಾನೆ.
ಮೂಗ ಹೆಂಗೋ ಆಡಾಡ್ತಾನೆ?
ಲವ್, ನೀನ್ ಸುಮ್ನೆ ಕೇಳಿಸ್ಕೊಳ. ಮೂಗ ಯಾವಾಗ ಯಾವಾಗ ಆಡಾಡ್ತಾನೋ ಕಿವಿಡಿ ಅದನ್ನ ಕೇಳಿಸ್ಕೊಂಡು ಓಡ್ ಓಡ್ ಬರ್ತಾಳೆ.
ಕಿವುಡಿ ಹೆಂಗೋ ಕೇಳಿಸ್ಕೊಂತಾಳೆ?
ಲವ್, ನೀನ್ ಸುಮ್ನೆ ಸ್ಟೋರಿ ಕೇಳಿಸ್ಕೊಳ್ಳ ಲವ್. ಒಂದ್ ದಿವಸ ಹಿಂಗೆ ಮೂಗ ಆಡ್ತಾ ಇರ್ತಾನೆ, ಕಿವಿಡಿ ಕೇಳಿಸ್ಕೊತಾ ಇರ್ತಾಳೆ. ಇಬ್ರು ಪ್ರೇಮದಲ್ಲಿ ಮುಳುಗೋಗ್ಬಿಟ್ಟಿರ್ತಾರೆ. ಅದನ್ನ ಕಣ್ ಕಾಣಿಸ್ತಾ ಇರೋ ಒಬ್ಬ ತಾತ ನೋಡ್ಬಿಡ್ತಾನೆ. ನೋಡಿ ಓಡೋಗಿ ಹುಡ್ಗಿಯವ್ರಪ್ಪಂಗ್ ವಿಷಯ ಹೇಳ್ತಾನೆ. ಪಾಪ ಆಕ್ಸಿಡೆಂಟ್ ಇಂದ ಎರಡ್ ಕಾಲು ಕಳ್ಕೊಂಡಿರೋ ಹುಡುಗಿಯವರಪ್ಪ ವೀಲ್ ಚೇರ್ ಇಂದ ಎದ್ದು ಸೈಕಲ್ ತಗೊಂಡು ಗಾಡಿ ಕಿಕ್ ಹೊಡ್ದು ಕುದುರೆ ಮೇಲೆ ಟುಡುಕ್ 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 ಅಂತ ಅವ್ರಿರೋ ಪ್ಲೇಸ್ ಬರ್ತಾನೆ. ಅವರಿಬ್ರು ಒಟ್ಟಿಗೆ ಇರೋದ್ ನೋಡಿ ಕೋಪದಿಂದ ಚಾಕು ತೆಗ್ದು ಡಿಶಾ ಅಂತ ಶೂಟ್ ಮಾಡ್ತಾನೆ. ಆಗ ಬಿಲ್ಲು ಬಾಣ ಹೋಗ್ಬಿಟ್ಟು ಹುಡುಗನ್ ಎದೆಗ್ ಬಿದ್ಬಿಡುತ್ತೆ. ಹುಡುಗಿ ಸತ್ತೋಯ್ತಾಳೆ.
ಎಂತೆಂತ ಗೋಳಿ ಮಕ್ಳು ಬರ್ತಾರಪ್ಪ ಇಂಟರ್ವ್ಯೂ ಕೊಡಕ್ಕೆ. ನೆಕ್ಸ್ಟ್.
ಸರ್, ತಗೊಳ್ಳಿ ನನ್ CV.
CV ಎಲ್ಲ ಇರ್ಲಿ, ಫಸ್ಟ್ ಕಂಪ್ನಿ ಮುಂದೆ ಹೋಗ್ಬೇಕಂದ್ರೆ ಏನ್ ಮಾಡ್ಬೇಕು ಹೇಳು?
ಸರಿ, ಟೈರ್ ಹಾಕ್ಬೋಣ.
ಅಯ್ಯೋ BSDK, ನೀನ್ ಕಂಪ್ನಿ ಮುಂದಕ್ಕೆ ತಗೊಂಡೋಯ್ತ್ಯಾ?
ಸರ್, ನನ್ ಕೈಲಿ ತಳ್ಳ ಗಿಳ್ಳಕ್ಕೆಲ್ಲ ಆಗಲ್ಲ ಸರ್. ಬೇಕಾದ್ರೆ ಇನ್ನೊಂದ್ ಎರಡು ಟೈರ್ ಎಕ್ಸ್ಟ್ರಾ ಹಾಕೊಂಬಿಡಿ ನೀವು.
ಅದೆಲ್ಲ ಬಿಡೋಗ್ಲಿ, ನಮ್ ಕಂಪ್ನಿ ಬೇರೆ ಕಂಪ್ನಿಗಳಿಗಿಂತ ಮೇಲ್ ಬೆಳಿಬೇಕಂದ್ರೆ ಏನ್ ಮಾಡ್ಬೇಕು?
ಸರ್, ಟಾಪ್ ಫ್ಲೋರ್ ಅಲ್ಲಿ ಇನ್ನೊಂದ್ ಎರಡು ಫ್ಲೋರ್ ಎಕ್ಸ್ಟ್ರಾ ಕಟ್ಸ್ಬೇಕು.
ಬೇವರ್ಸಿ, ತೊಲಗು ಆಚೆ.
ನೋಡಿ ಸರ್, ಆನೆಸ್ಟ್ ಆಗಿ ಆನ್ಸರ್ ಕೊಟ್ರೆ ಹಿಂಗ್ ಹೋಗಿ ಅಂತೀರಾ. ಕಂಪ್ನಿ ಮೇಲೆ ಹೋಗ್ಬೇಕಂದ್ರೆ ಇನ್ನೇನ್ ಸರ್, ನಾನು ಹೆಗ್ಲು ಮೇಲೆ ಇಟ್ಕೊಂಬಿಡ್ಲಾ?
ಹಂಗಲ್ಲ ಕಣೋ, ನೀನ್ ಕೆಲ್ಸ ಮಾಡ್ರೆ ಕಂಪ್ನಿ ಮೇಲ್ ಹೋಗುತ್ತೆ ಕಣೋ.
ಸರ್, ನಾನ್ ಕೆಲಸ ಮಾಡಿದ್ರೆ ಎಲ್ಲ ಮೇಸ್ತ್ರಿ ಕೆಲಸ ಮಾಡ್ಬೇಕು ಸರ್, ಅವ್ರ ತಾನೇ ಕಟ್ಟೋದು ಬಿಲ್ಡಿಂಗ್ ನ.
ಫಸ್ಟ್ ತೊಲಗು ಇಲ್ಲಿಂದ ಆಚೆಗೆ.
ಹೋಯ್ತೀನಿ ಹೋಯ್ತೀನಿ, ಇನ್ನೇನ್ ಅಷ್ಟೆಲ್ಲ ಓದ್ಬಿಟ್ಟು ನಿಂಗೆ ಇಲ್ಲಿ ಮೇಸ್ತ್ರಿ ಕೆಲಸ ಮಾಡ್ಬೇಕಾ?
ಇತ್ತೀಚೆಗೆ ತುಂಬಾ ಬಿಸಿಲಿದೆ ಅಲ್ವಾ? ಆ ಗುರು, ಸ್ವಲ್ಪ ನೀರ್ ಕುಡಿ. ಇಲ್ಲ ಗುರು, ನಮ್ಮ ಮನೆಯವ್ರು ಹೇಳಿದ್ದಾರೆ ಯಾರಾದ್ರೂ ಗೊತ್ತಿಲ್ದಿರೋರು ಏನಾದ್ರು ಕೊಟ್ರೆ ಇಸ್ಕೋಬೇಡ ಅಂತ. ನಾನೇನು ವಿಷ ಗಿಷ ಎಲ್ಲ ಮಿಕ್ಸ್ ಮಾಡಿಲ್ಲ, ಕುಡಿಯಪ್ಪ ತರ ಅಲ್ಲ ಗುರು, ಫ್ರೆಂಡ್ ಅನ್ಕೊಂಡ್ ಕುಡಿ ಮಗ. ಸರಿ ಕೊಡಪ್ಪ, ತಗೋ ಕುಡಿ ಕುಡಿ. ಬೋಳಿ ಮಗನೇ, ಅದಕ್ಕೆ ಹೇಳೋದು ಮನೇಲಿ ಹೇಳಿರೋದ್ನ ಕೇಳಬೇಕು ಅಂತ. ಮುಖ ಏನ್ ನೋಡ್ಕಲ್ಲ ಅವ್ರೆ, ಎಲ್ಲ ದೇಪಿದ್ದಾಯ್ತು. ಎಕ್ಸತ್ತಿ ಆದ್ರೂ ಮನೆಯವ್ರು ಹೇಳೋದ್ನ ಕಲಿ.